ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ವೃತ್ತಿಯಲ್ಲಿ ವಕೀಲರಾಗಿ ಪ್ರವೃತ್ತಿಯಲ್ಲಿ ಸಹಕಾರಿ ಕ್ಷೇತ್ರದಲ್ಲಿ ತಮ್ಮದೇ ಆದ ಸಾಧನೆಯನ್ನ ಮಾಡಿ ಜೊತೆಗೆ ರಾಯಚೂರು ನಗರದ ತಾರನಾಥ ಶಿಕ್ಷಣ ಸಂಸ್ಥೆಯ ಕಾರ್ಯದರ್ಶಿಗಳಾಗಿ ಮತ್ತು ಎಎಂಇ ಡೆಂಟಲ್ ಕಾಲೇಜಿನ ಬೆಳವಣಿಗೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದರು. ವಿದ್ಯಾರ್ಥಿ ಜೀವನದಲ್ಲಿ ಕ್ರಿಯಾಶೀಲತೆಯನ್ನ ಮೈಗೂಡಿಸಿಕೊಂಡು ನಂತರ ತಮ್ಮ ವಕೀಲ ವೃತ್ತಿಯನ್ನ ಉತ್ತಮವಾಗಿ ಮಾಡಿ ಎಲ್ಲರೊಂದಿಗೆ ಆತ್ಮೀಯ ಸರಳತೆಯನ್ನ ದಿವಂಗತ ಎಸ್ ಬಸವರಾಜ್ ಪಾಟೀಲ್ ವಕೀಲ ಕ್ರಿಯಾಶೀಲ ವ್ಯಕ್ತಿಗಳಾಗಿದ್ದರು ಎಂದು ದಿನಾಂಕ ಹದಿನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಿವಂಗತ ಎಸ್ ಬಸವರಾಜ್ ಪಾಟೀಲ್ ವಕೀಲರು ಅವರ ಪ್ರಥಮ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಶಿಕ್ಷಣ ವಿಭಾಗದ ಜಿಲ್ಲಾ ಸಂಚಾಲಕರಾದ ಡಾಕ್ಟರ್ ದಂಡಪ್ಪ ಬಿರಾದಾರ್ ಮಾತನಾಡಿದರು. ನಂತರ ಡಾಕ್ಟರ್ ಬಿರಾದಾರ್ ಅವರು ಮುಂದುವರೆದು ಮಾತನಾಡುತ್ತಾ, ಬಸವರಾಜ್ ಪಾಟೀಲ್ ವಕೀಲರು ಪ್ರಾಥಮಿಕ ಶಿಕ್ಷಣವನ್ನು ತಮ್ಮ ಗ್ರಾಮದ ಶಾವಂತಿಗೆರೆಯಲ್ಲಿ ಮುಗಿಸಿ ಗಬ್ಬೂರಿನಲ್ಲಿ ಹಿರಿಯ ಪ್ರಾಥಮಿಕ ಹಾಗೂ ದೇವದುರ್ಗದಲ್ಲಿ ಪ್ರೌಢಶಾಲಾ ಶಿಕ್ಷಣ ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ರಾಯಚೂರಿನ ಎಲ್ವಿಡಿ ಕಾಲೇಜಿನಲ್ಲಿ ಅಭ್ಯಾಸವನ್ನ ಮಾಡಿ ನಂತರ ತಮ್ಮ ಕಾನೂನು ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಮುಗಿಸಿದರು. ಇವರು ಉಮಾದೇವಿಯವರನ್ನ ತಮ್ಮ ಬಾಳ ಸಂಗಾತಿಯನ್ನಾಗಿ ಆಯ್ಕೆ ಮಾಡಿಕೊಂಡು ನಂತರ ಇವರು ಮೂರು ಗಂಡು ಮಕ್ಕಳಾದ ದಿವಂಗತ ಸುಭಾಷ್ ರೆಡ್ಡಿ ಪಾಟೀಲ್ ಮತ್ತು ಪಾರ್ವತ್ ರೆಡ್ಡಿ ಹಾಗೂ ವಿಜಯ್ ಕುಮಾರ್ ಪಾಟೀಲ್ ಶಾವಂತಿಗೇರ ಈ ಮೂವರು ಸಹ ಸರಳ ವ್ಯಕ್ತಿಗಳಾಗಿದ್ದು ಇವರು ಸಹ ಸಮಾಜ ಸೇವೆಯನ್ನ ನಿರಂತರವಾಗಿ ಮುಂದುವರೆಸಿಕೊಂಡು ಬಂದಿದ್ದಾರೆ. ಆದರೆ ಶುಭಾಶಯಗಳು ಪಾಟೀಲ್ ರವರು ನಮ್ಮ ಜೊತೆಗಿಲ್ಲ, ಅವರ ವಿಚಾರಗಳು ಅವರ ಕಾರ್ಯಗಳು ನಮ್ಮ ಜೊತೆಗೆ. ಮಕ್ಕಳಿಗೆ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಸಮಾಜದ ಆಸ್ತಿಯನ್ನಾಗಿ ಮಾಡಿರಿ ಎನ್ನುವಂತೆ ಇವರ ಮಕ್ಕಳು ಸಮಾಜಕ್ಕಾಗಿ ತಮ್ಮನ್ನ ತಾವು ಸೇವಾ ಮನೋಭಾವದಲ್ಲಿ ಸಮರ್ಪಣಾ ಮಾಡಿಕೊಂಡಿದ್ದಾರೆ. ಎಸ್ ಬಸವರಾಜ್ ಪಾಟೀಲ್ ರವರು ವೀರಶೈವ ಸಮಾಜದ ಪದಾಧಿಕಾರಿಯಾಗಿ, ರಾಜ್ಯ ಕೃಷಿಕ ಸಮಾಜದ ನಿರ್ದೇಶಕರಾಗಿ, ತಾರಣಾ ಶಿಕ್ಷಣ ಸಂಸ್ಥೆಯ ಪದಾಧಿಕಾರಿಯಾಗಿ, ಡೆಂಟಲ್ ಕಾಲೇಜಿನ ಪ್ರಮುಖ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸಿ ಸಮಾಜ ಜೊತೆಗೆ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮವಾದ ಸಾಧನೆಯನ್ನ ಮಾಡಿ ವಿದೇಶಗಳಲ್ಲೂ ಸಹ ಇವರು ಸಂಚಾರ ಮಾಡಿ ಸಹಕಾರಿ ಕ್ಷೇತ್ರದಲ್ಲಿ ಉತ್ತಮ ಪ್ರಶಸ್ತಿ ಪಡೆದಂತ ಕ್ರಿಯಾಶೀಲ ವ್ಯಕ್ತಿ ದಿವಂಗತ ಎಸ್ ಪಾಟೀಲ್ ವಕೀಲರು ಶಾಂತಿಗೇರಿಯಾಗಿದ್ದಾರೆ ಎಂದು ಡಾಕ್ಟರ್ ದಂಡಪ್ಪ ಬಿರಾದಾರ್ ಹೇಳಿದರು. ಈ ಸಂದರ್ಭದಲ್ಲಿ ಮಾಣಿಕ್ಯ ಪ್ರಭು ಶಾಲೆಯ ಮುಖ್ಯ ಗುರುಗಳಾದ ಬಿಎಸ್ ಯತ್ನಾಳ್ ಮಾತನಾಡುತ್ತಾ, ಶಾವಂತಿಗಿರ ಕುಟುಂಬದವರು ಸಮಾಜ ಸೇವಾ ಮನೋಭಾವನೆ ಮತ್ತು ವಿಜಯಕುಮಾರ್ ಪಾಟೀಲ್ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಮಾಡತಕ್ಕಂತ ಕೆಲಸಗಳ ಕುರಿತು ಮಾತನಾಡಿದರು. ನಂತರ ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು ದಿವಂಗತ ಎಸ್ ಬಸವರಾಜ್ ಪಾಟೀಲ್ ವಕೀಲರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ನಮನ ಸಲ್ಲಿಸಿದರು. ಶಾಲಾ ವಿದ್ಯಾರ್ಥಿಗಳಿಗೆ ಬೆಳಗಿನ ಉಪಹಾರ ನೀಡಲಾಯಿತು. ಈ ಸಂದರ್ಭದಲ್ಲಿ ವಿರೂಪಾಕ್ಷಪ್ಪ ಕ್ಯಾದಿಗೇರಿ, ಡಾಕ್ಟರ್ ಶಿವಾನಂದ್ ಆಸ್ಪಲ್ಲಿ, ಡಾಕ್ಟರ್ ಮಂಜುನಾಥ್ ಶರಣರೆಡ್ಡಿ, ಎಸ್ಜಿ ಕಲ್ಲಯ್ಯ, ಪಂಪಣ್ಣ, ರವಿ ಮಸ್ಕಿ, ಶರಣಬಸವ ಹಿರೇಮಠ್, ವಿದ್ಯಾಸಾಗರ್, ಅಥಾವುಲ್ಲಾ ವಕೀಲರು, ಮಲ್ಲಿಕಾರ್ಜುನ್, ಭೀಮೇಶ್, ವೆಂಕಟೇಶ್ ಮಡಿವಾಳ, ಹಂಪಣ್ಣ ಹಾಗೂ ರೆಡ್ ಕ್ರಾಸ್ ಸಂಸ್ಥೆಯ ಸೇವಾದಳದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಮಾಣಿಕ್ಯಪ್ರಭು ಅಂಧ ಮಕ್ಕಳ ಶಾಲೆಯ ಶಿಕ್ಷಕ ವೃಂದ, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಆರಂಭದಲ್ಲಿ ಎರಡು ನಿಮಿಷ ಮೌನಾಚರಣೆ ಮಾಡಿ ದಿವಂಗತ ಎಸ್ ಬಸವರಾಜ್ ಪಾಟೀಲ್ ವಕೀಲರ ಆತ್ಮಕ್ಕೆ ಶಾಂತಿ ಕೋರಲಾಯಿತು. ಅತಾವುಲ್ಲಾ ವಕೀಲರು ಸ್ವಾಗತಿಸಿದರು. ವಿದ್ಯಾಸಾಗರ್ ಅವರು ಕೊನೆಯಲ್ಲಿ ವಂದಿಸಿದರು. ಕಾರ್ಯಕ್ರಮದ ನಂತರ ಎಲ್ಲರಿಗೂ ಉಪಹಾರ ವ್ಯವಸ್ಥೆ ಮಾಡಲಾಯಿತು.
ಎಸ್ ಬಸವರಾಜ್ ಪಾಟೀಲ್ ಅವರ ಪ್ರಥಮ ಪುಣ್ಯಸ್ಮರಣೆಯಲ್ಲಿ ಪಾಲ್ಗೊಂಡಿರುವಂಥ ಎಲ್ಲ ಹಿರಿಯರಿಗೂ ಆತ್ಮೀಯವಾದ ನಮನಗಳನ್ನು ಸಲ್ಲಿಸುತ್ತಾ, ಗೌರವಾನ್ವಿತರು ನಿರಂತರವಾಗಿ ಕಾಯಕ ಮತ್ತು ನಿಷ್ಠೆಯನ್ನು ರೂಢಿಸಿಕೊಂಡು ಸರಳ ಸಜ್ಜನಿಕೆಯನ್ನು ಜೀವನದಲ್ಲಿ ಅಳವಡಿಸಿಕೊಂಡಂಥ ವ್ಯಕ್ತಿಗಳು. ಇವರು ಹತ್ತೊಂಬತ್ತು ನೂರ ನಲವತ್ನಾಲ್ಕು ಏಪ್ರಿಲ್ ಐದರಂದು ರಾಯಚೂರು ಜಿಲ್ಲೆಯ ದೇವದೂರು ತಾಲೂಕಿನ ಶಾವಂತಗೇರಿಯಲ್ಲಿ ಜನಿಸ್ತಾರೆ. ಇವರ ಪ್ರಾಥಮಿಕ ಶಿಕ್ಷಣವನ್ನ ಅಂದರೆ ಒಂದರಿಂದ ನಾಲ್ಕನೇ ತರಗತಿವರೆಗೆ ತಮ್ಮ ಗ್ರಾಮವಾಗಿರುವಂಥ ಶಾವಂತಗೇರಿಯಲ್ಲಿ ಮುಗಿಸಿ ನಂತರ ಐದರಿಂದ ಏಳನೇ ತರಗತಿಯನ್ನ ಗಬ್ಬೂರಿನಲ್ಲಿ ಮುಗಿಸ್ತಾರೆ. ನಂತರ ಇವರ ಪ್ರೌಢ ಶಿಕ್ಷಣವನ್ನ ವಿಶೇಷವಾಗಿ ದೇವದುರ್ಗ ತಾಲೂಕಿನಲ್ಲಿ ದೇವದುರ್ಗ ನಗರದಲ್ಲಿ ಮುಗಿಸಿಕೊಂಡು ಪದವಿ ಪೂರ್ವ ಮತ್ತು ಪದವಿ ಶಿಕ್ಷಣವನ್ನ ರಾಯಚೂರಿನಲ್ಲಿ ಮುಗಿಸ್ತಾರೆ. ಇವರು ಲಾ ಪದವಿಯನ್ನ ಕರ್ನಾಟಕ ವಿಶ್ವವಿದ್ಯಾಲಯ ಧಾರವಾಡದಲ್ಲಿ ಮುಗಿಸಿ ನಂತರ ಇವರು ತಮ್ಮ ಸೇವೆಯನ್ನ ಕಾನೂನನ್ನ ಅಂದರೆ ವಕೀಲ ವೃತ್ತಿಯನ್ನು ಆರಂಭ ಮಾಡುವುದರ ಮೂಲಕ ಪ್ರಾರಂಭ ಮಾಡುತ್ತಾರೆ. ಬಹುಶಃ ಇವರು ವಿದ್ಯಾರ್ಥಿ ಜೀವನದಲ್ಲಿ ಅತ್ಯಂತ ಸರಳ ವ್ಯಕ್ತಿಗಳು. ಇವರು ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಉಮಾದೇವಿ ಎಂಬವರನ್ನ ತಮ್ಮ ಬಾಳ ಸಂಗಾತಿಯನ್ನಾಗಿ ಆಯ್ಕೆ ಮಾಡಿಕೊಂಡು ಅವರ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟ ನಂತರ ಇವರಿಗೆ ಮೂರು ಜನ ಗಂಡು ಮಕ್ಕಳು. ಒಬ್ಬರು ನಮ್ಮ ಜೊತೆ ಇಲ್ಲ, ಆದರೆ ಅವರ ಹಾಕಿಕೊಟ್ಟ ಹಾದಿಯಲ್ಲಿ ನಾವು ಸಾಗ್ತಾ ಇದ್ದೇವೆ. ದಿವಂಗತ ಸುಭಾಷ್ ರೆಡ್ಡಿ ಪಾಟೀಲ್ ಸೇವಂತಿಗೇರಿಯವರು. ನಂತರ ಎರಡನೇದವರು ಪರ್ವತ್ ರೆಡ್ಡಿಯವರು. ಇವರು ಕೃಷಿಕರು ಹೌದು, ಗುತ್ತಿಗೆದಾರರು ಹೌದು. ಅವರು ಸಹ ನಿರಂತರವಾಗಿ ತಮ್ಮನ್ನು ತಾವು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮೂರನೇ ವ್ಯಕ್ತಿಗಳು ನಮ್ಮೆಲ್ಲರಿಗೂ ಚಿರಪರಿಚಿತರು. ಭಾರತೀಯ ರೆಡ್ ಕ್ರಾಸ್ ಅನ್ನ ರಾಯಚೂರು ಜಿಲ್ಲೆಯಲ್ಲಿ ಪರಿಚಯ ಮಾಡಿಕೊಟ್ಟು ರಾಜ್ಯಾಧ್ಯಕ್ಷರಾಗಿ, ವಿಶೇಷವಾಗಿ ರಾಜ್ಯ ಅಧ್ಯಕ್ಷರಾಗಿ ಹಲವಾರು ಚಟುವಟಿಕೆಗಳನ್ನ ಮಾಡಿದಂತ, ಬಹುಶಃ ಒಂದು ಕಡೆ ಜಸ್ಟಿಸ್ ಶಿವರಾಜ್ ಪಾಟೀಲ್ ಹೇಳ್ತಾರೆ, ಮಕ್ಕಳಿಗಾಗಿ ನೀವು ಆಸ್ತಿಯನ್ನ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ. ಹಂಗ ಬಹುಶಃ ನಮ್ಮ ಎಸ್ ಬಸವರಾಜ ಪಾಟೀಲ್ ಶಾವಂತಿಗೇರವರು ಮೂರು ಗಂಡು ಮಕ್ಕಳನ್ನ ಇವತ್ತ ದಿವಂಗತ ಸುಭಾಷ್ ರೆಡ್ಡಿ ಪಾಟೀಲ್ ಆಗಿರಬಹುದು, ಪರ್ವತ ರೆಡ್ಡಿ ಆಗಿರಬಹುದು ಮತ್ತು ವಿಜಯ್ ಕುಮಾರ್ ಪಾಟೀಲ್ ಅವರು, ಇವರು ಮೂವರು ಒಂದಿಲ್ಲ ಒಂದು ಸಮಾಜಕ್ಕಾಗಿ ದುಡಿದಂತಹ ಮಹಾನ್ ವ್ಯಕ್ತಿಗಳು. ಮತ್ತು ವಿಶೇಷವಾಗಿ ನಮ್ಮ ವಿಜಯ್ ಕುಮಾರ್ ಪಾಟೀಲ್ ಅವರು ನಿರಂತರವಾಗಿ ದುಡಿತಾ ಇದ್ದಾರೆ. ಅವರೆಲ್ಲ ಮೇಲಿರುವಂತಹ ಅಭಿಮಾನ, ವಿಶೇಷವಾಗಿ ಶಾಂತಿಗೇರಿ ಪಾಟೀಲ್ ಅವರ ಮೇಲಿರುವಂತಹ ಅಭಿಮಾನದಿಂದ ಇವತ್ತ ನಾವೆಲ್ಲರೂ ಸೇರಿದ್ದೇವೆ. ಬಹುಶಃ ಎಸ್ ಬಸವರಾಜ ಪಾಟೀಲ್ ಸೇವಂತಿಗರು ನೋಡಲು ಬಹಳ ಎತ್ತರ. ಅವರು ಒಂದ್ ವೇಳೆ ದೋತ್ರ ಹಾಕಿ ನಡೆದು ಹೊರಟು ಬಿಟ್ರೆ ನೀಲ. ಅವರೆಷ್ಟು ಎತ್ತರ ಇದ್ರು ಅವರ ಮನಸ್ಸು ಅಷ್ಟೇ ಎತ್ತರ ಮತ್ತು ಅಷ್ಟೇ ಸುಂದರ, ಅಷ್ಟೇ ಅವರು ಸರಳತೆಯನ್ನ ರೂಢಿಸಿಕೊಂಡಿದ್ದರು. ಬಹುಶಃ ಕಾಲೇಜ್ ವಿದ್ಯಾರ್ಥಿಗಳಲ್ಲಿ ಅವರು ಸುಂದರ ರೂಪಿ ಸುಂದರ ಎಂಬ ನಾಟಕ ಮಾಡಿದಾಗ ಆ ಎಲ್ಲೋ ಎಷ್ಟೋ ಜನ ಕಾಲೇಜ್ ವಿದ್ಯಾರ್ಥಿಗಳು ಮೆಚ್ಚಿಕೊಂಡಿದ್ದರು, ಕಾಲೇಜ್ ಉಪನ್ಯಾಸಕರು ಮೆಚ್ಚಿಕೊಂಡಿದ್ದರು. ಅಂದ್ರೆ ವಿದ್ಯಾರ್ಥಿ ಜೀವನದಿಂದಲೇ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿಗಳಾಗಿದ್ದರು. ಜೊತೆಗೆ ನಂತರ ಅವರು ಇಲ್ಲಿ ರಾಯಚೂರಿನಲ್ಲಿ ತಾರನಾಥ ಶಿಕ್ಷಣ ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಗಳಾಗಿ ಸುಮಾರು ಇಪ್ಪತ್ತರಿಂದ ಮೂವತ್ತು ವರ್ಷಗಳವರೆಗೆ ಕಾರ್ಯವನ್ನು ನಿರ್ವಹಿಸಿ ಇವತ್ತು ಅತಿ ಎತ್ತರದಲ್ಲಿ ಬೆಳೆದಿರುವಂತಹ dental college A M E society ಆಗಿರ್ಬೋದು, ಎ ಎಂ ಇ ಡೆಂಟಲ್ college ಅವರು ಎತ್ತರದಲ್ಲಿ ಬೆಳೆದಿದೆ. ಆ ಎತ್ತರದ ಬೆಳೆಯಲಿಕ್ಕೆ ಆ ಒಂದು ಯಾವ ರೀತಿಯಾಗಿ ಸಸಿ ಎತ್ತರ ಬೆಳಿಬೇಕಾದ್ರೆ ಆ ಗೊಬ್ಬರ ನೀರನ್ನು ಹಾಕಿರ್ತಾರೆ. ಹಾಗೆ ನಮ್ಮ ಗೌರವಿತ ಎಸ್ ಪಿ ಪಾಟೀಲ್ ಅವರು, ಬಹುಶಃ ಅವರಿಗೆ ನಾವೆಲ್ಲರೂ ಎಸ್ ಪಿ ಪಾಟೀಲ್ ಅಂದ್ರೆ ನಮ್ಗೆ ಅಷ್ಟು ಚಿರಪರಿಚಿತರು. ಇವತ್ತು ಅತಿ ಎತ್ತರದಲ್ಲಿ ಬೆಳೆದದ್ದು ಆದರೆ ಅನಿವಾರ್ಯ. ಹತ್ತೊಂಬತ್ತು ನೂರ ನಲವತ್ನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರ ಜೀವಿತ ಕಾಲಾವಧಿ ಆ ಎಂಬತ್ತು ವರ್ಷ. ಆ ಎಂಬತ್ತು ವರ್ಷದಲ್ಲಿ ಒಳ್ಳೆ ಸ್ನೇಹಿತರನ್ನ, ಆ ವಿಶೇಷವಾಗಿ ಅವರು ಸಹಕಾರಿ ಕ್ಷೇತ್ರದಲ್ಲಿ ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಜೊತೆಗೆ ವಿದೇಶಕ್ಕೆ ಹೋಗಿ ಅಲ್ಲೆಲ್ಲ ನಮ್ಮ ರಾಜ್ಯದ ಸಹಕಾರಿ ವ್ಯವಸ್ಥೆ ಮತ್ತು ಬೇರೆ ದೇಶದ ಸಹಕಾರ ವ್ಯವಸ್ಥೆಯನ್ನ ಅಧ್ಯಯನ ಮಾಡಿ ಸರ್ಕಾರ ಅವರನ್ನು ಕಳಿಸಿಕೊಟ್ಟಂತ ಉದಾಹರಣೆ ನಮ್ಮ ಮುಂದಿದೆ. ಬಹುಶಃ ಅವರು ಮಾಡಿದ ಒಂದು ಕ್ಷೇತ್ರಕ್ಕಾಗಿ ರಾಜ್ಯ ಮಟ್ಟದ ಸಹಕಾರ ರತ್ನ ಪ್ರಶಸ್ತಿಯನ್ನು ಪಡೆದುದು ನಮ್ಮ ಮುಂದಿದೆ. ಆದರೆ ಅನಿವಾರ್ಯ ಏನು ಆಗಿಲ್ಲ, ಶಿವ ನಮ್ಮನ್ನು ಇಲ್ಲಿ ಕಳಿಸಿರ್ತಾನೆ. ಎಷ್ಟು ಜೀವ ಬದುಕ್ತೋ ಅಷ್ಟು ಜೀವನ ಬದುಕ್ತೀವಿ. ಆದ ಬದುಕಿನಲ್ಲಿ ಸಾರ್ಥಕವನ್ನ ಮೆರೆದುಕೊಂಡವರು ಯಾರಂದ್ರೆ ದಿವಂಗತ ಎಸ್ ಬಸವರಾಜ ಪಾಟೀಲ್ ಸೇವಂತಿಗೆ ಅಂದ್ರೆ ತಪ್ಪಾಗಿಲ್ಲ. ಅಂಥವರ ವಿಚಾರಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳಲು ಅವಕಾಶ ಮಾಡಿಕೊಟ್ಟಿರುವಂತಹ ಅವರ ಬಂಧುಗಳಿಗೂ, ಅವರ ಅಭಿಮಾನಿಗಳಿಗೂ ಮತ್ತು ಅವರ ಗೆಳೆಯರಿಗೂ ಮತ್ತು ವಿಶೇಷವಾಗಿ ನಮ್ಮ ಮಾಣಿಕ್ ಪ್ರಭು ಅಂಧ ಮಕ್ಕಳ ಶಾಲೆಯ ಮುಖ್ಯ ಗುರುಗಳಿಗೂ ಮತ್ತು ವಿದ್ಯಾರ್ಥಿಗಳಿಗೂ ಆತ್ಮೀಯವಾದ ವಂದನೆ ಮತ್ತು ಅಭಿನಂದನೆ ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಮಾಡ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾ ಉಪಹಾರ ವ್ಯವಸ್ಥೆಯನ್ನು ಮಾಡ್ತೇವೆ.
ಸರ್, ವಿದ್ಯಾಸಾಗರ್ ಸರ್, ಮತ್ತೊಂದು ಸಲ ಹೇಳಿ ತಗೋ.
ಎಲ್ರಿಗೂ ನಮಸ್ಕಾರ.
ಇವತ್ತು ಬಸವರಾಜ್ ಪಾಟೀಲ್ ಸೇವಂತಿಗರ ಅವರ ಪುಣ್ಯಸ್ಮರಣೆಯನ್ನು ಪ್ರಪ್ರಥಮವಾಗಿ ಮೊದಲನೆಯ ವಾರ್ಷಿಕೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಒಂದು ಶಾಲೆಯಿಂದ ಇದು ಪ್ರಾರಂಭ ಆಗ್ತಿದೆ ಅಂದ್ಕೊಳ್ತೇನೆ. ಈಗಾಗಲೇ ಸರ್ ಹೇಳಿದ್ದಾರೆ, ಅವರ ಬಗ್ಗೆ ಏನು ಹೇಳಬೇಕೋ ಎಲ್ಲವನ್ನ ಹೇಳಿದ್ದಾರೆ. ಸೊ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ಸಮಾಜದ ಸೇವೆಗೆ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟು ಸಮಾಜಕ್ಕೆ ಏನಾದರೂ ಕೊಡುಗೆಯನ್ನು ಸಲ್ಲಿಸುವಂಥದ್ದು ಮನುಷ್ಯನ ಧರ್ಮ. ಆ ಪ್ರಕಾರ ನಮ್ಮ ಬಸವರಾಜ್ ಪಾಟೀಲ್ ಸಾಹೇಬರು ಕೂಡ ಈ ಒಂದು ನಿಟ್ಟಿನಲ್ಲಿ ಕೆಲಸಗಳ ಕಾರ್ಯಗಳನ್ನು ಮಾಡಿ ಎಲ್ಲರ ಹೃದಯದಲ್ಲಿ ಅವರು ಇಲ್ಲದಿದ್ದರೂ ಕೂಡ ಇರುವ ರೀತಿಯಲ್ಲಿ ಇದ್ದಾರೆ ಅಂತ ನಾವು ಅನ್ಕೊಳ್ತೇವೆ. ಪ್ರತಿಯೊಂದು ನಾವು ಸ್ವಲ್ಪ ದಿನ ಇರಬಹುದು, ಆದರೆ ಇರುವ ಸಮಯದಲ್ಲಿ ಏನು ನಾವು ಮಾಡಬೇಕು ಮಾಡಿದರೆ ಖಂಡಿತ ನಮ್ಮ ಹೆಸರು ಕೂಡ ಉಳಿತದೆ. ಅಂತಹ ಒಂದು ಕೆಲಸವನ್ನು ಮಾಡಿದಂತಹ ಮತ್ತು ಅವರಿಗೆ ಬೆಂಬಲವಾಗಿ ನಿಂತಿರುವಂಥ ಎಲ್ಲ ಅಭಿಮಾನಿಗಳಿಗೂ ನನ್ನ ಪರವಾಗಿ ಮತ್ತು ನಮ್ಮ ಶಾಲೆಯ ಮಕ್ಕಳ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇದು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಹೇಳಿ ನಾವೆಲ್ಲರೂ ಸೇರಿ ಒಂದು ನಿಮಿಷದ ಮೌನಾಚರಣೆ ಮಾಡುವ ಮೂಲಕ ಅವರ ಆತ್ಮಕ್ಕೆ ಗೌರವವನ್ನು ಸಲ್ಲಿಸೋಣ. ಎಲ್ಲರೂ ಒಂದು ನಿಮಿಷ ಮೌನ ಮುಕ್ತಾಯ ಮಾಡಿ. ಈ ರೆಡ್ ಕ್ರಾಸ್ ಸಂಸ್ಥೆ ಅಂತ ಕೂಡ ಒಂದಿದೆ, ನಮಗೆ ಮೆಸೇಜ್ ಕೊಡ್ತಾ ಇರ್ತಾರೆ. ಈಗಾಗಲೇ ಸುಭಾಷ್ ಪಾಟೀಲ್ ಸಾಹೇಬರು ಕೂಡ ಅವ್ರದ್ದು ಕೂಡ ನಮ್ಮಲ್ಲಿ ಮಾಡ್ತಾನೆ ಇರ್ತಾರೆ. ಈಗ ಮತ್ತೆ ಜೊತೆಗೆ ಬಸವರಾಜ್ ಪಾಟೀಲ್ ಸಾಹೇಬರು, ಅವರ ತಂದೆಯವರ ಬಸವರಾಜ್ ಪಾಟೀಲ್ ಸಾಹೇಬರು ಕೂಡ ಇಲ್ಲೇ ವ್ಯವ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಹೀಗೆ ಒಂದು ಸಮಾಜ ಸೇವೆ, ಅವರ ಸಮಾಜ ಸೇವೆ ಇನ್ನೂ ಹೆಚ್ಚಾಗಲಿ, ಅವರು ಕೂಡ ಒಳ್ಳೆಯ ವ್ಯಕ್ತಿಯಾಗಿ ಆಗಲಿ ಅಂತ ಹೇಳಿ ನಾನು ಶುಭವನ್ನು ಕೋರ್ತಾ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಅರ್ಪಿಸ್ತಾ ಇದ್ದೇನೆ.
ಈಗ ಎಲ್ಲರೂ ಬಸವರಾಜ್ ಪಾಟೀಲ್ ಶಾವಂತಗೇರ ಅವರ ಅಭಿಮಾನಿಗಳು, ಅವರ ಬಂಧುಗಳು ಆ, ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಮಾಡಬೇಕು ಮತ್ತು.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲವೇ? ಹಾಗಿದ್ರೆ ತಡಬೇಕೆ? ಹಿಂದೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.